ಕಾರ್ಮಿಕರ ಆರೋಗ್ಯದ ಬಗ್ಗೆ ಇಲಾಖೆಯ ಬಹುದೊಡ್ಡ ಕಾಳಜಿ. ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಅವಿಸ್ಮರಣೀಯ ಕಾರ್ಯ. ಕಟ್ಟಡ ಹಾಗೂ ನಿರ್ಮಾಣ ಕಾರ್ಮಿಕರಿಗೆ ಕೆಲಸದ ಸ್ಥಳದಲ್ಲಿಯೇ ವೈದ್ಯಕೀಯ ಚಿಕಿತ್ಸೆ. ಹೈ ಟೆಕ್ನಾಲಜಿಯಲ್ಲಿ ಹೈಟೆಕ್ ಸಂಚಾರಿ ಆರೋಗ್ಯ ಘಟಕ. ಕಾರ್ಮಿಕರಿಗೆ ಹಾಗೂ ಅವಲಂಬಿತರಿಗೆ ವೈದ್ಯಕೀಯ ಚಿಕಿತ್ಸೆ. ಹೈಟೆಕ್ ಸಂಚಾರಿ ಆರೋಗ್ಯ ಘಟಕವು ಕರ್ನಾಟಕ ಕಾರ್ಮಿಕ ಇಲಾಖೆ ಜಾರಿ ಮಾಡಿದ ಮಹತ್ವದ ಯೋಜನೆಗಳಲ್ಲಿ ಒಂದಾಗಿದೆ. ಕಾರ್ಮಿಕರ ಆರೋಗ್ಯದ ಬಗ್ಗೆ ಬಹುದೊಡ್ಡ ಕಾಳಜಿ ವಹಿಸಿರುವ ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿಯ ಕಾರ್ಯಕ್ಕೆ ಈಗ ಎಲ್ಲೆಡೆಯೂ ಪ್ರಶಂಸೆ ವ್ಯಕ್ತವಾಗಿದೆ. ಹಲವಾರು ಯೋಜನೆ ಜಾರಿಗೆ ತಂದಿದ್ದು, ಹೈಟೆಕ್ ಸಂಚಾರಿ ಆರೋಗ್ಯ ಘಟಕ ಪ್ರಮುಖವಾಗಿದೆ. ಕಾರ್ಮಿಕರ ಆರೋಗ್ಯ ಕಾಪಾಡುವಲ್ಲಿ ಈ ಸಂಚಾರಿ ಆರೋಗ್ಯ ಘಟಕಗಳು ಮುಖ್ಯ ಪಾತ್ರ ವಹಿಸುತ್ತಿವೆ. ಕೇವಲ ಕಾರ್ಮಿಕರಷ್ಟೇ ಅಲ್ಲದೆ ನೋಂದಾಯಿತ ಕಾರ್ಮಿಕರ ಅವಲಂಬಿತರು ಈ ಸಂಚಾರಿ ಆರೋಗ್ಯ ಘಟಕಗಳ ಸೇವೆಯನ್ನ ಪಡೆದುಕೊಳ್ಳಬಹುದಾಗಿದೆ. ಕಾರ್ಮಿಕರಿಗೆ ತ್ವರಿತವಾಗಿ ಕೆಲಸದ ಸ್ಥಳಗಳಲ್ಲಿ ವೈದ್ಯಕೀಯ ಸೇವೆ ಸಿಗಬೇಕು ಎಂಬ ಉದ್ದೇಶದಿಂದ ಇಂತಹ ಮಹತ್ವದ ಯೋಜನೆಯನ್ನ ಕಾರ್ಮಿಕ ಇಲಾಖೆ ಜಾರಿಗೊಳಿಸಿ ಸಾಕಾರಗೊಳಿಸಿದೆ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರು ಹಾಗೂ ಅವರ ಅವಲಂಬಿತ ಆರೋಗ್ಯ ಕಾಪಾಡುವಲ್ಲಿ ಈ ಸಂಚಾರಿ ಆರೋಗ್ಯ ಘಟಕಗಳು ಸಂಜೀವಿನಿಯಾಗಿ ಕೆಲಸ ಮಾಡುತ್ತಿವೆ. ಆರೋಗ್ಯವೇ ಭಾಗ್ಯ ಎಂಬ ಮಾತು ಎಲ್ಲಾ ಕಾಲದಲ್ಲಿಯೂ ಮುಖ್ಯವೇ. ಆರೋಗ್ಯ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಆದ್ಯತೆಯೂ ಹೌದು. ಆದರೆ ಹಲವು ಕಾರಣಗಳಿಂದ ಕಾರ್ಮಿಕರು ತಮ್ಮ ಆರೋಗ್ಯದ ಕಾಳಜಿ ಮಾಡುವುದು ಕಡಿಮೆ. ಮಾಹಿತಿ ಕೊರತೆಯ, ಅರಿವಿಲ್ಲದಿರುವುದು, ಸೌಲಭ್ಯಗಳ ಕೊರತೆ, ಹಣಕಾಸಿನ ತೊಂದರೆ, ಹೀಗೆ ಹಲವು ಕಾರಣಗಳಿಂದ ಶ್ರಮಿಕರು ಆರೋಗ್ಯದ ಕಡೆಗೆ ಗಮನ ಕೊಡುವ ವಿಷಯದಲ್ಲಿ ಹಿಂದೆ ಬೀಳುತ್ತಾರೆ. ಸದಾ ಕೆಲಸದ ಮೇಲೆ ಗಮನ ಕೊಡುವ ಕಾರ್ಮಿಕರು ಅನಾರೋಗ್ಯದ ಸಂದರ್ಭಗಳಲ್ಲಿ ಮಾತ್ರವೇ ವೈದ್ಯರ ಬಳಿ ಹೋಗುತ್ತಾರೆ. ದುಡಿಮೆಯೇ ದೇವರು ಎಂದು ಕೆಲಸ ಮಾಡುವ ನಮ್ಮ ಶ್ರಮಯೋಗಿಗಳ ಆರೋಗ್ಯ ಕಾಪಾಡಲು ಕಾರ್ಮಿಕ ಇಲಾಖೆಯ ಸಂಚಾರಿ ಆರೋಗ್ಯ ಘಟಕಗಳು ಸದಾ ಸನ್ನದ್ಧವಾಗಿವೆ. ಇದಕ್ಕೆಂದೇ ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯಗಳಿರುವ 100 ಸಂಚಾರಿ ವಾಹನಗಳನ್ನು ಲೋಕಾರ್ಪಣೆ ಮಾಡಲಾಗಿದೆ. ಗ್ರಾಮೀಣ ಆಸ್ಪತ್ರೆಗಳ ಕೊರತೆ ನಿವಾರಣೆ. ಸಂಚಾರಿ ಆರೋಗ್ಯ ಘಟಕಗಳು ಗ್ರಾಮೀಣ ಆಸ್ಪತ್ರೆಗಳ ಕೊರತೆಯನ್ನ ನಿವಾರಿಸಲು ಸಹಕಾರಿಯಾಗಿವೆ. ಕುಗ್ರಾಮಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಚಿಕಿತ್ಸೆ ಪಡೆಯಲು ದೂರ ದೂರಿನ ಆಸ್ಪತ್ರೆಗಳಿಗೆ ತೆರಳಬೇಕು. ಇದಕ್ಕಾಗಿ ದಿನದ ದುಡಿಮೆ ಬಿಡಬೇಕು. ಆದರೆ ಹಾಗೆ ಮಾಡಲು ಅವರು ಸಿದ್ಧವಿರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಆರೋಗ್ಯ ಸೇವೆಯೇ ಕೆಲಸದ ಸ್ಥಳದಲ್ಲಿ ಸಿಗುವಂತಾದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ಯಾವುದಿದೆ? ಇದೊಂದು ಸರಳ ಮತ್ತು ಸಾಮಾನ್ಯ ವಿಷಯ ಇರಬಹುದು. ಆದರೆ ಅನಾರೋಗ್ಯಕ್ಕೊಳಗಾದ ಕಾರ್ಮಿಕನಿಗೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಸಿಕ್ಕರೆ ಇದಕ್ಕಿಂತ ದೊಡ್ಡದು ಬೇರೆ ಯಾವುದಿಲ್ಲ. ಹಾಗಿದ್ದರೆ ಏನೆಲ್ಲ ವೈಶಿಷ್ಟ್ಯಗಳನ್ನ ಹೊಂದಿದೆ, ನೋಡಿಕೊಂಡು ಬರೋಣ ಬನ್ನಿ.
ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಏನು ರಾಜ್ಯದಲ್ಲಿ ಒಂದು ವಿನೂತನ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದೇನಪ್ಪ ಅಂತಂತಂದ್ರೆ, ಇವತ್ತು ಕಟ್ಟಡ ಕಾರ್ಮಿಕರು ಅಂದರೆ ಗೌಂಡಿ ಕೆಲಸ ಮಾಡಿರ್ಬೋದು, ನಂತರ ಸೆಂಟ್ರಿಂಗ್ ಕೆಲಸ ಮಾಡಿರ್ಬೋದು, ನಂತರ ಇನ್ನಿತರೆ ಟೈಲ್ಸ್ ಕೆಲಸ ಮಾಡಿರ್ಬೋದು, ಅವರು ಅಂತಹವರು ಆರೋಗ್ಯದಲ್ಲಿ ಏರುಪೇರಾದರೆ ಅಥವಾ ಕಟ್ಟಡ ಕಾರ್ಮಿಕರು ಕೆಲಸ ನಿರ್ವಹಿಸುವಂಥ ಸಂದರ್ಭದಲ್ಲಿ ಏನಾದರೂ ಗಾಯಗಳಾದರೆ ಇಂಥವರನ್ನು ಅವರು ಇದ್ದಲ್ಲಿಗೆ ಹೋಗಿ ಏನಂತಂದ್ರೆ ವೈದ್ಯಕೀಯ ಚಿಕಿತ್ಸೆ ಕೊಡಿಸುವಂಥ ಒಂದು ವಿನೂತನ ಯೋಜನೆಯನ್ನು ರಾಜ್ಯದಲ್ಲಿ ಜಾರಿಗೆ ತಂದಿದ್ದಾರೆ. ಆ ಯೋಜನೆ ಬಗ್ಗೆ ಸಾಕಷ್ಟು ಸುದೀರ್ಘವಾಗಿ ಮಾತನಾಡಲಿಕ್ಕೆ ಏನು ಈ ಒಂದು ಆಂಬ್ಯುಲೆನ್ಸ್ನಲ್ಲಿ ಈ ಒಂದು ಸಂಚಾರಿ ಘಟಕದಲ್ಲಿ ಈ ಒಂದು ವೈದ್ಯರಿದ್ದಾರೆ. ಅವರು ಏನು ಹೇಳ್ತಾರೆ ಈ ಯೋಜನೆ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಏನು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ, ಇದರಿಂದ ಏನೇನು ಅನುಕೂಲಗಳು ಆಗ್ತವೆ ಸರ್?
ಇದರಿಂದ ಬೇಕಷ್ಟು ಅನುಕೂಲ ಆಗ್ತದೆ. ಯಾಕೆ ಮೇನ್ ಅಂದರೆ ಈಗ ರೋಗಗಳು ಭಾಳ ಆಗಿದೆ ಜನರಲ್ಲಿ ಕಾರಣಾಂತರದಿಂದ. ತಾವು ಏನು ತಪ್ಪು ಮಾಡ್ತಾರೆ ತಮಗೆ ತಿಳಿತಾ ಇಲ್ಲ. ಫುಡ್ ಹ್ಯಾಬಿಟ್ಸ್ ಎಲ್ಲ ತಪ್ಪಾಗ್ತಾ ಇದೆ, ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇದೆ. ಲೈಫ್ ಸ್ಟೈಲ್ ಚೇಂಜ್ ಆಗಿದ್ದು ಒಳ್ಳೇದು ಕೆಟ್ಟದ್ದು ಅನ್ಸೋದಕ್ಕೆ ಜನರಿಗೆ ತಿಳಿತಾ ಇಲ್ಲ. ಎಲ್ಲ ತಪ್ಪಾಗಿದ್ದಕ್ಕೆ ರೋಗಗಳು ಜಾಸ್ತಿ ಆಗಿದೆ. ಬ್ಲಡ್ ಪ್ರೆಷರು, ಹೈಪರ್ ಟೆನ್ಷನ್ನು, ಡಯಾಬಿಟಿಸು, ಮಾನಸಿಕ ರೋಗಗಳು, ದೈಹಿಕ ರೋಗಗಳು, ಸಾಮಾಜಿಕ ರೋಗ, ಮಾನಸಿಕ ರೋಗ, ಆಮೇಲೆ ಜೊತೆ ಫಿಲಾಸಫಿಕಲ್ ರೋಗ ಎಲ್ಲ ಕೂಡಿ ಸೇರ್ಕೊಂಡ್ಬಿಟ್ಟವು. ಒಂದೊಂದೇ ತೆಗಿಬೇಕಾದ್ರೆ ಒರಿಜಿನಲ್ ನಮ್ಮ ಲೈಫ್ ಸ್ಟೈಲಿಗೆ ಬರಬೇಕು. ನಾವೇನು ಮೊದಲಿಂದ ನಮ್ಮ ಹಿರಿಯರು ಮಾಡ್ಕೊಂಬಂದಾರ ಒಂದು ಲೈಫ್ ಸ್ಟೈಲ್, ಆ ಲೈಫ್ ಸ್ಟೈಲ್ ಏನಿತ್ತು ಒಳ್ಳೆ ರೋಗಗಳು ಕಮ್ಮಿ ಇದ್ದವು, ವಾತಾವರಣ ಚೆನ್ನಾಗಿತ್ತು, ಮಾನಸಿಕವಾಗಿಯೂ ರೋಗ ಕಮ್ಮಿ ಇದ್ದವು ಆಗುವಾಗೆಲ್ಲ. ಅದೇ ಥರ ಮಾಡ್ಕೊಂಡು ಹೋದರೆ ಒಳ್ಳೆಯದು ಅಂತ. ಮತ್ತು ಈಗೇನು ಲಾಡ್ ಸಾಹೇಬರು ಮಾಡಿದ್ದಾರೆ, ಇದು ಪ್ರಿವೆಂಟಿವ್ ಅಂದ್ರೆ ಆದಷ್ಟು ರೋಗ ಬರಲಾರ್ದಂಗೆ ತಡಿಲಿಕ್ಕೆ ಪ್ರಯತ್ನ ಮಾಡಿರಿ ಅಂತ ಅದು ನಮಗೊಂದು ಇನ್ಸ್ಟ್ರಕ್ಷನ್. ರೋಗ ಬಂದ ಮೇಲೆ ಕೊಡೋದಕ್ಕೆ ಬೇಕಷ್ಟು ಹಾಸ್ಪಿಟಲ್ಸ್ ಅವ, ಸಣ್ಣ ದೊಡ್ಡವು, ಪ್ರೈವೇಟ್ ಅವ, ಗೌರ್ಮೆಂಟ್ ಅವ, ಬೇಕಷ್ಟಿದೆ. ತಡಿಲಿಕ್ಕೆ ಪ್ರಯತ್ನ ಮಾಡೋರು ಭಾಳ ಕಮ್ಮಿ. ಅದನ್ನು ಜನರಿಗೆ ತಿಳ್ಕೊಡೋದು ನಮ್ಮದು ಮಹತ್ವದ ಕೆಲಸ. ಆಮೇಲೆ ಮತ್ತೆ ಟ್ರೀಟ್ಮೆಂಟ್ ಎಲ್ಲ ಜರುತ್ತೆ ಅದನ್ನು ಕೊಡ್ತೀವಿ ಅದ್ರ ಪ್ರಕಾರ.
ಸರ್, ಈಗೇನು ಸಂಚಾರಿ ಘಟಕ ಏನು ನೀವು ಹೋಗ್ತಿರಲ್ಲ, ಇದನ್ನು ಮೊದಲೇ ಪ್ರೀ ಪ್ಲ್ಯಾನ್ ಇರುತ್ತೋ ಅಥವಾ ಏನಾದರೂ ನಿಮ್ಮದು ಏನೋ ಒಂದು ಕಾಲ್ ಸೆಂಟ್ರ್ ಅಥವಾ ಈ ಫೋನ್ಗೆ ಮಾಡಿದ ಮೇಲೆ ತಕ್ಷಣಕ್ಕೆ ಹೋಗ್ತಿರೋ, ಏನು ಕತೆ ಸರ್?
ಇಲ್ಲ, ನಾವು ಫೋನ್ ಮಾಡಿದ ಮೇಲೆ ಹಂಗೇನು ಹೋಗಲ್ಲ, ನಮ್ಮ ಫಿಕ್ಸ್ ಇರ್ತವೆ. ಕೆಲವು ನಮಗೆ ಏರಿಯಾ ಕೊಟ್ಟಿದ್ದಾರೆ ಅವರು, ಆಮೇಲೆ ಡಿಪಾರ್ಟ್ಮೆಂಟ್ದವ್ರು ಹೇಳ್ತಾರೆ ಕಾರ್ಡ್ಸ್ ಎಲ್ಲೆಲ್ಲಿ ಜಾಸ್ತಿ ಅವ ಅಂತ ಏರಿಯಾ ಕೊಟ್ಟಿರ್ತಾರೆ. ನಮ್ಮ NGO ಏನು ಆಪ್ರೇಟ್ ಮಾಡ್ತಾಯಿದೆ, ಅವ್ರು ನಮ್ಗೆ ಏರಿಯಾ ಕೊಟ್ಟಿದ್ದಾರೆ, ಈ ಏರಿಯಾಕ್ಕೆ ನೀವು ಇಷ್ಟು ಕವರ್ ಮಾಡಿರಿ ತಿಂಗಳಿಗೆ ಇಷ್ಟು ಅಂತೇಳಿ ನಾವು ಪ್ರಕಾರ ಕವರ್ ಮಾಡ್ತಾಯಿದ್ದೀವಿ. ಒಂದು ಅನ್ಹ್ಯಾಪಿ ಪಾರ್ಟ್ ನಾವು ಅಬ್ಸರ್ವ್ ಮಾಡಿದ್ದಂದರೆ ಡಯಾಬಿಟಿಕ್ ಪೇಷಂಟ್ಸ್ ಸಿಟಿ ಒಳಗೆ ಹೆಂಗದ ಅಷ್ಟೇ ಹಳ್ಳಿಯೊಳಗೂ ಇನ್ಕ್ರೀಸ್ ಆಗ್ತಾಯಿದ್ದು BP patients. That is most unhappy part which we have observed.
Sir, ಈ ವಾಹನದಲ್ಲಿ ಏನೇನು ಇಟ್ಕೊಂಡು ತಾವು ಹೋಗ್ತಾ ಇದ್ದೀರಿ ಸರ್? ಇಲ್ಲಿ ಇವ್ರಿಗೆ ಕಟ್ಟಡ ಕಾರ್ಮಿಕರಿಗೆ ಏನೇನು ತಪಾಸಣೆ ಮಾಡ್ತೀರಿ?
ನಾವು ಇಲ್ಲಿ ಶುಗರ್ ತಪಾಸಣೆ ಮಾಡ್ತೀವಿ, ಕೆಲವೊಂದು ಬ್ಲಡ್ ಟೆಸ್ಟ್ ಪ್ರೊವೈಡ್ ಮಾಡಿದ್ದಾರೆ ಲ್ಯಾಬ್ರೇಟ್ರಿಯಲ್ಲಿ, ಅದನ್ನು ಪ್ರೊವೈಡ್ ಮಾಡ್ತೀವಿ. ಆಮೇಲೆ ECG ಇದ್ದಾಗ ಎಮರ್ಜೆನ್ಸಿ ECG ಮಾಡ್ತೀವಿ ಅಂತ. ಆಮೇಲೆ ಕಣ್ಣಿಂದ ಕೆಲವೊಂದು ಟೆಸ್ಟ್ ಕೊಟ್ಟಿದ್ದಾರೆ, ಬೇಸಿಕ್ ಕೊಟ್ಟಿದ್ದಾರೆ, ಬೇಸಿಕ್ ಮಾಡ್ತೀವಿ. ಯಾಕಂದರೆ ಅದಕ್ಕೆ ಮತ್ತೆ ಮಾಡ್ಬೇಕಾದ್ರೆ ಒಬ್ಬ ಟೆಕ್ನಿಷಿಯನ್ ಬೇಕಾಗ್ತದೆ. ನಮ್ಮ ಕಡೆಯಿಂದ ಏನೇನು ಶಕ್ಯ ಇದೆ ಅದನ್ನೆಲ್ಲ ಮಾಡಿಕೊಡ್ತೀವಿ ನಾವು. ಮೆಡಿಸಿನ್ ಕೊಟ್ಟಿದ್ದಾರೆ.
ಡಯಾಬಿಟಿಕ್ ಮೆಡಿಸಿನ್ ಇವೆ, ಬ್ಲಡ್ ಪ್ರೆಷರ್ ಮೆಡಿಸಿನ್ ಇವೆ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ, ಪೇನ್ ರಿಲೀವರ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳನ್ನು ನೋಡ್ತೀವಿ, ದೊಡ್ಡವ್ರು ನೋಡ್ತೀವಿ, ವಯಸ್ಸಾದವ್ರನ್ನೂ ನೋಡ್ತೀವಿ, ಎಲ್ಲ ಥರದ ಪೇಷಂಟ್ ನೋಡ್ತೀವಿ.
ಸರ್, ಈ ಒಂದು ಇದರಲ್ಲಿ ಎಷ್ಟು ಸಿಬ್ಬಂದಿಗಳಿದ್ದಾರೆ, ಯಾರ್ಯಾರಿದ್ದಾರೆ ಸರ್?
ನಾವು ಟೋಟಲ್ 6 ಜನ, ಡ್ರೈವರ್ ಒಬ್ಬರು, ನಾನು ಡಾಕ್ಟ್ರು, ಆಮೇಲೆ JNM ಅಂದರೆ ನರ್ಸ್ ಒಬ್ಬರು ಇದ್ದಾರೆ, ANM ಇದ್ದಾರೆ, ಫಾರ್ಮಸಿಸ್ಟ್ ಇದ್ದಾರೆ, ಲ್ಯಾಬ್ರೋ ಟೆಕ್ನಿಷಿಯನ್ ಇದ್ದಾರೆ. 6 ಜನ ಇದ್ದೀವಿ. ಅಂದರೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ ಏನಿದೆ ಆ ಟೈಪ್ ನಡೀತಾ ಇರ್ತದೆ. ಮೂವಿಂಗ್ ಪ್ರೈಮರಿ ಹೆಲ್ತ್ ಸೆಂಟರ್ ಇದು.
ಸರ್, ಜಸ್ಟ್ ಈಗ ಈ ವಾಹನದಲ್ಲಿ ಏನೇನಿದೆ ಅಂತ ತಾವೇ ಸರ್ ಸ್ವಲ್ಪ ತೋರಿಸಿದ್ರೆ, ಇವು ಮೆಡಿಸಿನ್ಸ್ ಇರ್ಬೋದು, ಏನಿರ್ಬೋದು.
ಇಲ್ಲೇ ಮೆಡಿಸಿನ್ ಇಟ್ಟು, ಹಲೋ, ಇಲ್ಲೆಲ್ಲ ಮೆಡಿಸಿನ್ ಇಟ್ಟಿದ್ದೀವಿ ನಾವು, ವೆರೈಟೀಸ್ ಆಫ್ ಮೆಡಿಸಿನ್ಸ್. ಯಾರ್ಯಾರಿಗೆ ಏನೇನು ಬೇಕು ಅದನ್ನೆಲ್ಲ ಯೂಸ್ ಮಾಡ್ತಾಯಿದ್ದೀವಿ. ಕೆಳಗಡೆ ಅಲ್ಲಿ ಸೇರಪ್ ಬಾಟಲ್ಸ್ ಇವೆ, ಆ್ಯಂಟಿಆಸಿಡ್ ಬಾಟಲ್ಸ್ ಇವೆ, ಆಮೇಲೆ ಟಾನಿಕ್ ಬಾಟಲ್ಸು ಇವೆ. ಆಮೇಲೆ ಇಲ್ಲಿ BP apparatus ಇದೆ ನಮ್ಮ ಹತ್ರ. ಆಮೇಲೆ ಇಲ್ಲಿ ECG machine ಇಲ್ಲಿ ಆಪ್ರೇಟ್ ಆಗಿ ಇದ್ರ ಮೇಲೆ ಮೂಡ್ತದೆ ಇದರಲ್ಲಿ TVಯಲ್ಲಿ. ಮತ್ತು ಆಮೇಲೆ ಇಟ್ಕೊಂಡು ಹೋಗೋಣ ಸರ್ ಲ್ಯಾಬ್ ಕಡೆ. ಇಲ್ಲಿ ಲ್ಯಾಬ್ ಟೆಸ್ಟ್ ಎಲ್ಲ ಇದೆ, ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಈ ರೀಡಿಂಗ್ಸ್ ಇದ್ರ ಮೇಲೆ ಬರ್ತದೆ, TV ಮೇಲೆ ಬರ್ತದೆ. ಯೂರಿನ್ ಟೆಸ್ಟ್, ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೋತೀವಿ, ಬೇಸಿಕ್ ಎಲ್ಲ. ಆಮೇಲೆ ಎಕ್ಸಾಮಿನೇಷನ್ ಟೇಬಲ್ ಕೊಟ್ಟಿದ್ದಾರೆ, ಇಲ್ಲೇ ತಪಾಸ್ ಮಾಡಿ ನೋಡ್ತೀವಿ ಪೇಷಂಟ್ನೆಲ್ಲ ಮಲಗಿಸಿ. ಆಮೇಲೆ ಎಲ್ಲ ಎಂಟ್ರಿ ಮಾಡ್ಕೋತೀವಿ ಅಲ್ಲಿ. ರಿಜಿಸ್ಟ್ರೇಷನ್ ಇಲ್ಲಿ ಆಗ್ತದೆ.
ಸರಿ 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 ಸರಿ.
ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ತೀವಿ ಇಲ್ಲ ಅಲ್ಲಿ. ಇಲ್ಲಿ ದರ ಒಂದು ರೆಕಾರ್ಡ್ ಬೆಂಗಳೂರುವರೆಗೆ ಹೋಗ್ತದೆ, ಮೇಲ್ವರೆಗೆ.
ಸರ್, ಒಟ್ಟು ಈಗ ಈ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ವಾಹನಗಳಿದೆ, ನಂತರ ಹೋದಲ್ಲೆಲ್ಲ ಹೆಂಗೆ ರೆಸ್ಪಾನ್ಸ್ ಇದೆ ಸರ್?
ರಿಸ್ಪಾನ್ಸ್ ಪರವಾಗಿಲ್ಲ ಸರ್, ಚೆನ್ನಾಗಿದೆ. ನಾವು ಹೋದಾಗೆಲ್ಲ ಅನೌನ್ಸ್ಮೆಂಟ್ ಮಾಡ್ಕೊಂಡು ಹೋಗ್ತಿರ್ತೀವಿ. ಮತ್ತು ಹಳ್ಳಿಗೆ ಹೋದಾಗ ಮೊದಲೇ ಗ್ರಾಮ ಪಂಚಾಯತ್ಗೆ ಹೋಗಿ ಹೇಳ್ತೀವಿ ಅಡ್ವಾನ್ಸ್ ಬರೋಕ್ಕಿಂತ ಮೊದಲು ಒಂದು ದಿವಸ ಅಥವಾ 2 ದಿವಸ ಅಡ್ವಾನ್ಸ್ ಮೊದಲಿಗೆ ಫೋನ್ ಮಾಡಿ ಹೇಳ್ತೀವಿ. ಅಲ್ಲಿ PDO ಅವ್ರಿಗೆ ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳ್ತೀವಿ. ಅವರೆಲ್ಲ ಡಂಗ್ರ ಹೊಡೆಸ್ತಾರೆ. ಹೀಗಾಗಿ ಅಟೆಂಡೆನ್ಸ್ ಬರ್ತಾಯಿದೆ. ಕೆಲವೊಂದು ಕಡೆ ತಪ್ಪು ತಿಳುವಳಿಕೆಯಿಂದ ಬರ್ತಾ ಇಲ್ಲ ಕೆಲವೊಂದು ಕಾರಣಾಂತರದಿಂದ. ಆದರೆ ಹೆಂಗೆ ಹೆಂಗೆ ನಾವು ಹೋಗ್ತಾ ಇದ್ದೀವಿ ಹಂಗೆ ಅಟೆಂಡೆನ್ಸ್ ಇಂಪ್ರೂವ್ ಆಗ್ತಾಯಿದೆ ಚೆನ್ನಾಗಿ. Response is good.
Good.
We are also doing our level best to help them.
ಇವಿಷ್ಟು ಒಂದು ಏನಂತಂದ್ರೆ ವೈದ್ಯರು ಹೇಳುವಂಥ ಮಾತು. ಏನು ಜಿಲ್ಲೆಯೆಲ್ಲ ರಾಜ್ಯಾದ್ಯಂತನೂ ಸಹ ಈ ಒಂದು ವಾಹನದ ರೆಸ್ಪಾನ್ಸ್ ಎಲ್ಲ ಹೋದಲ್ಲೆಲ್ಲ ಸಾಕಷ್ಟು ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಪಟ್ಟೇದ್, UdayaVarthe, Hubballi.